ವಿಶ್ವ ದಾಖಲೆಗೆ ಸೇರಿದ 1 ವರ್ಷ 9 ತಿಂಗಳ ಜಾನ್ವಿತ ಎಂಬ ಪುಟ್ಟ ಮಗು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಸಂಸ್ಥೆಯು ಸೂಪರ್ ಟ್ಯಾಲೆಂಟೆಡ್ ಕಿಡ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಒನ್ ಇನ್ ಎ ಮಿಲಿಯನ್ ಎಂದು ಕೂಡ ಸಹ ಪರಿಗಣಿಸಿದೆ.
ನಮ್ಮ ದೇಶದ ರಾಜಧಾನಿ? ನಮ್ಮ ದೇಶ ಯಾವ ಖಂಡದಲ್ಲಿದೆ? ನಮ್ಮ ರಾಷ್ಟ್ರಪಿತ? ಪ್ರಧಾನಮಂತ್ರಿ? ರಾಷ್ಟ್ರ ಪ್ರಾಣಿ? ರಾಷ್ಟ್ರ ಪಕ್ಷಿ? ರಾಷ್ಟ್ರ ಹೂವು? ರಾಷ್ಟ್ರೀಯ ಆಟ? ರಾಷ್ಟ್ರೀಯ ಕರೆನ್ಸಿ ಯಾವುದು ಚಿನ್ನಿ? ರಾಷ್ಟ್ರೀಯ ಸ್ವೀಟ್ ಯಾವುದು? ರಾಷ್ಟ್ರೀಯ ಮರ? ರಾಷ್ಟ್ರೀಯ ಹಣ್ಣು? ರಾಷ್ಟ್ರೀಯ ಭಾಷೆ? ರಾಷ್ಟ್ರೀಯ ಭಾಷೆ ಯಾವುದು ಚಿನ್ನಿ?
ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಉದ್ದೇಬೋರನಹಳ್ಳಿ ನಿವಾಸಿ, ಪ್ರಸ್ತುತ ಬೆಂಗಳೂರಿನಲ್ಲಿ ದಿವ್ಯಾ ಮತ್ತು ಲೋಹಿತ್ ಅವರ 1 ವರ್ಷ 9 ತಿಂಗಳ ಮಗು ಜಾನ್ವಿತಾಳನ್ನ ಇಂಟರ್ನ್ಯಾಷನಲ್ ವರ್ಲ್ಡ್ ರೆಕಾರ್ಡ್ಸ್ ಅಸಾಧಾರಣ ಗ್ರಹಣ ಶಕ್ತಿಯ ಪ್ರತಿಭೆ ಎಂದು ಗುರುತಿಸಿ ತಮ್ಮ ವರ್ಲ್ಡ್ ಆಫ್ ರೆಕಾರ್ಡ್ ಪುಸ್ತಕದಲ್ಲಿ ಹೆಸರನ್ನ ನೋಂದಾಯಿಸಿದ್ದಾರೆ. 23 ನವೆಂಬರ್ 2024ರಂದು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆಯವರು ವಿಶ್ವ ದಾಖಲೆ ಗೌರವ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಮಗುವಿನ ತಾಯಿ ಗೃಹಿಣಿಯಾಗಿದ್ದು, ತಂದೆ IT ಕಂಪನಿಯಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಜನ್ವಿತಾ ಎಂಬ ಪುಟ್ಟ ಮಗು 50ಕ್ಕೂ ಹೆಚ್ಚು ಸಾಮಾನ್ಯ ಜ್ಞಾನ ಪ್ರಶ್ನೆಗಳಿಗೆ ಉತ್ತರಿಸಿದ್ದಳು ಮತ್ತು ಗ್ರಹಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಹೆಸರುಗಳನ್ನು ಮತ್ತು ಕೇಂದ್ರ ಆಡಳಿತ ಪ್ರದೇಶಗಳು, ಕರ್ನಾಟಕದ ಐತಿಹಾಸಿಕ ಸ್ಥಳಗಳು ಮತ್ತು ಹಿಂದೂ ಪಂಚಾಂಗದ ಮಾಸಗಳನ್ನು ಕೂಡ ಈ ಪುಟ್ಟ ಹುಡುಗಿ ಹೇಳಿದ್ದಾಳೆ. ಇದರ ಜೊತೆಗೆ ಆಕಾರಗಳು, ಋತುಗಳು, ತಿಂಗಳುಗಳು, ವಾರಗಳು ಹಾಗೂ ಕನ್ನಡ ಅಥವಾ ಇಂಗ್ಲಿಷ್ನ ರೈಮ್ಸ್ಗಳನ್ನು ಹೇಳುವುದರ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅದರ ಜೊತೆಗೆ 50 ಮೀಟರ್ ಅಂತರವನ್ನು 40 ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಿದ್ದಕ್ಕಾಗಿ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆಯು ಸೂಪರ್ ಟ್ಯಾಲೆಂಟೆಡ್ ಕಿಡ್ ಪ್ರಶಸ್ತಿಯನ್ನು ನೀಡಿ ಒನ್ ಇನ್ ಎ ಮಿಲಿಯನ್ ಎಂದು ಪರಿಗಣಿಸಿದೆ.
ನಮ್ಮ ದೇಶದ ರಾಜಧಾನಿ? ನಮ್ಮ ದೇಶ ಯಾವ ಖಂಡದಲ್ಲಿದೆ? ನಮ್ಮ ರಾಷ್ಟ್ರಪಿತ? ಪ್ರಧಾನಮಂತ್ರಿ? ರಾಷ್ಟ್ರ ಪ್ರಾಣಿ? ರಾಷ್ಟ್ರ ಪಕ್ಷಿ? ರಾಷ್ಟ್ರ ಹೂವು? ರಾಷ್ಟ್ರೀಯ ಆಟ? ರಾಷ್ಟ್ರೀಯ ಕರೆನ್ಸಿ ಯಾವುದು ಚಿನ್ನಿ? ರಾಷ್ಟ್ರೀಯ ಸ್ವೀಟ್ ಯಾವುದು? ರಾಷ್ಟ್ರೀಯ ಮರ?
ರಾಷ್ಟ್ರೀಯ ಹಣ್ಣು? ರಾಷ್ಟ್ರೀಯ ಭಾಷೆ? ರಾಷ್ಟ್ರೀಯ ಭಾಷೆ ಯಾವುದು ಚಿನ್ನಿ? ರಾಷ್ಟ್ರ ಭಾಷೆ ಯಾವುದು? ರಾಷ್ಟ್ರೀಯ ಆಟ? ಹಾಕಿ. ರಾಷ್ಟ್ರಗೀತೆ? ನಮ್ಮ ರಾಜ್ಯ ಯಾವುದು? ನಮ್ಮ ರಾಜ್ಯ ಯಾವುದು? ಕರ್ನಾಟಕದ ರಾಜಧಾನಿ? ಕುದುರೆಗಿಂತ ಜೋರಾಗಿ ಓಡೋ ಪಕ್ಷಿ ಯಾವುದು ಚಿನ್ನಿ? ಏಕಶಿಲಾ ಬೆಟ್ಟ ಎಲ್ಲಿದೆ? ನಮ್ಮ ಗ್ಯಾಲಾಕ್ಸಿ ಹೆಸರೇನು? ಆ ಗ್ಯಾಲಾಕ್ಸಿ ಹೆಸರೇನು ಚಿನ್ನಿ? ನಮ್ಮ ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆಯನ್ನು ಬರ್ದವ್ರು ಯಾರು? ಭೂಮಿಯ ಉಪಗ್ರಹ? ಚಂದ್ರನ. ಬೀಚ್ ಯಾವುದು? ಭಾರತದ ದೊಡ್ಡ ಬೀಚ್ ಯಾವುದು? ಭಾರತದ ದೊಡ್ಡ ಮರುಭೂಮಿ? ಕಾಯಕವೇ ಕೈಲಾಸ ಅಂತ ಹೇಳ್ದವರು? ಬಸವಣ್ಣನ. ಸೂಪರ್ ಚಿನ್ನಿ. ಮಾಸಗಳು ಚೈತ್ರ, ವೈಶಾಖ ಹೇಳಿ. ಸೂಪರ್. ಯುರೇನಸ್? ಸೂಪರ್. ಹೇಳಿ. ಜಾನು, ಜನವರಿ ಫೆಬ್ರವರಿ ಹೇಳಿ.
January, February, March, April, May, June, July, August, September, October, November, December.
Super Chini. ಕರ್ನಾಟಕದ ಐತಿಹಾಸಿಕ ಸ್ಥಳಗಳು ಯಾವ್ಯಾವುದು?
Aihole, Badami, Pattadakal, Holebidu, Belur, Kanakapura, Hampi, Bijapur, Davanagere, Chitradurga.
Chitradurga ಆದ್ಮೇಲೆ? ಪ್ರಶಸ್ತಿ ಯಾರ್ಯಾರಿಗೆ ಬಂದಿದೆ ಹೇಳು?
ಹನ್ನೊಂದವತಿ ಗೀತಾನ
ಸೂಪರ್.
ಪಪ್ಪ ಅವರ ಪಟ್ಟ ಆಯಿ ದೇವ
ಏಯ್ ಕಳ್ಳ, ಹಂಗ ಹೇಳೋದು? ಚಿಣಿ, ಜಣ ಜಣ ಹೇಳಿ.
ತನಾಟನ ದೇಬುಟುಂಬಾನ ಮೇಲ ತೆತ್ತಿ ಬಿಜಿರುತ್ತ ತನ ಅತನ ತಗ್ಗಿನ ನನ್ನ ಬಟ್ಟ ಆ ಪುತ್ರದ ನನ್ನ ಬಟ್ಟ ಆ ತಾನು ತೇ ತ ತ ತ ತ ಹೇ.
ಸೂಪರ್. ಸೂಪರ್. ತಂದಾನೆ ಹೇಳಿ ಜನ.
ಅನೆ ಬಂದ ನೀವುದ ಪಿತಾವುದಾನ ಇಲ್ಲಿ ಜೈತೆ ಬಂತು ಅದಿತಪ ಬಂತು.
ಸೂಪರ್.
3, 9, 7, 6, 7, 8, 9, 10, 11, 12.